ಹಾಯ್ ಮಾತೆರೆಗ್ಲಾ ಹಾಯ್ ಪಂದ್ ಇನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಡ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಒಂಜಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ಮಲ್ಪುನ ರೆಸಿಪಿ ದಾದ ಪಂಡ gendada Adde. ಎಂಕುಲು ಗೆಂಡ ಪನ್ಪಿನಿ, ಕೆಲವರು ಕೆಂಡ ಪನ್ಪೆರ್. ಚ gendada Adde ತುಳುನಾಡುದ ಓಲ್ಡ್ ರೆಸಿಪಿ ಆಯಿನ gendada Adde ಮಲ್ತೊಂದುಲ್ಲೆ. ಇತ್ತೆದ ಜನ್ರೇಷನ್ಗ್ ಸೂಟ್ ಆಪಿನಂಚ ಕುಕ್ಕರ್ ಡ್ಯಾನ್ gendada Adde ಮಲ್ಪೆ. ಎಂಚ ಮಲ್ತೆ ಪಂದ್ ವಿಡಿಯೋನ್ ಕಂಟಿನ್ಯೂ ತೂಲೆ. ಮಸ್ತ್ ಎನ್ನ ಏನ ಪಾಡ್ದೆ ಅವು ಫಸ್ಟ್ ತೂಲೆ. gendada Adde ನಾರ್ಮಲ್ ಆದ್ ಮಾತೆರ್ಲ ಮಲ್ಪುಲಕ್ಕ ಮಲ್ದಿನತ್ ಏನಂತೆ ಡಿಫ್ರೆಂಟ್ ಆದ್ ಮಲ್ದೆ. ಎಂಚನ ಏನ ಪೂರ ಪಾಡ್ದೆ ಎಂಚ ಮಲ್ದೆ ಪಂದ್ ವಿಡಿಯೋನ್ ಕಂಟಿನ್ಯೂ ತೂಲೆ. ಆಯ್ಡ್ ಬೊಕ ಎಂಕ್ ಕಮೆಂಟ್ ಪನ್ಲೆ ಎಂಚ ಆತುಂಡು ಪಂದ್. ಚ ವಿಡಿಯೋನ್ ಇತ್ತೆ ಸ್ಟಾರ್ಟ್ ಮಲ್ಪುಗ. ಯಾನ್ ಒಂಜಿ ಪಾವು ಅರಿನ್ ಒಂಜಿ ಮೂಜಿ ಗಂಟೆ ದುಂಬು ಅರ್ಕಂಜಿ ದೆತ್ತುದು ನನೆತ್ತೀತೆ. ಅರಿ ಬೊದುಲ್ದುಂತುಲೆ. ಉಂದು ರೇಷನ್ ಅರಿಯೇ ಸೊಸೈಟಿಡ್ ತಿಕ್ಕೊಂಡತೆ, ಅವು ಅರಿನೇ ಪಾಡ್ದಿನಿ ಯಾನ್. ಬೊಕ ಯಾನ್ಡ ಲತ್ತ್ ತೌತೆ ಇತ್ತುಂಡು, ಆ ತೌತೆದ ಚೂಲಿಗೆದೆ ಅಲ್ಲ ಬಿತ್ತಿಗೆ ಪರೆ ಬಾಕಿಂಡು. ಉಂದೆನ್ ಒಂತೆ ಗ್ರೇಟ್ ಮಲ್ತುದು ಗೆತೊನುವೆ ಯಾನ್. ಅರ್ಧ ತೌತೆನ್ನ ಪಾಡುವೆ ಯಾನ್. ಲತ್ತ್ ತೌತೆ ಬಾರಿ ಶೋಕ್ ಆಪುಂಡು ಉಂದು. ಇಂಚ ಗ್ರೇಟ್ ಮಲ್ತುದು ದೀತೆ ಯಾನ್. ಉಂದು ರುಚಿ ಆಪುಂಡು ಗೆಂಡದಡ್ಡೆಗ್ ಪಾಂಡ. ಅಂಚನೆ ಮಿಕ್ಸಿ ಜಾರ್ಗ್ ಅರಿನ್ ಪಾಡೊಂಡೆ. ಒಂಜಿ ಕಪ್ಪುದಾತ್ ಒಂಜಿ ತಟ್ಟೆಡ್ ತುಲೆ. ಈತ್ ಬಜಿಲ್, ಪಂಚಗಜ್ಜೆದ ಬಜಿಲ್ ನೆಡ್ ದುಂಬುದ ರೆಸಿಪಿ ನಿಕುಲು ತೂತು ಜರಂಡ ಅವೆನ್ನ ತೂಲೆ ದೋಸೆ ಮಲ್ದಿನ ಅವೆನ್ ಪಾಡೊಂಡೆ ಯಾನ್. ನೆತ್ತ ಬದಲ್ ಉಪ್ಪು ರುಚಿಗೆ ಬೋಡಾಯಿನಾತ್. ನೆತ್ತ ಬದಲ್ಗ್ ನುಪ್ಪು ಪಾಡುವೆರ್, ನುಪ್ಪುದ ಬದಲ್ಗೆ ಯಾನ್ ಬಜಿಲ್ ಪಾಡೊನ್ನಿ. ರಡ್ಡ್ ಏಲಕ್ಕಿ ಕಮ್ಮೆನ ಅದು ರುಚಿಲ ಲಾಯ್ಕ್ ಆಪುಂಡು. ಇತ್ತೆ ಒಂದೆನ್ ಕಡೆಗ ಒಂತೆ ಸಣ್ಣ ಆನಗ ಬೆಲ್ಲ ಪಾಡ್ದೆ ಯಾನ್ ಒಟ್ಟುಗು ಕಡೆವೆ. ಬೆಲ್ಲ ಇಜ್ಜಿಂಡ ನೀರು ಮಲ್ತುದ್ಲ ನೆಕ್ ಪಾಡೊಲಿ ಬೊಕ್ಕ ಲಾಸ್ಟಿಗ್. ನೆಟ್ಟುಂಡತೆ ಈ ತಿತ್ತಿ ನೆಟ್ಟು ಒಂತೆ ಯಾನ್ ಗೆತ್ತು ದೀತೆ ತಟ್ಟೆಡ್ ಒಂಜಿ ಕಪ್ಪುದಾತ್. ಬೊಕ್ಕ ಒರಿದಿನೇನ್ ಅವೇ ಬಂದೋ ಪಾಡ್ದು ಕಡೆವೆತ್ತೆ. ಕಡೆದು ಬಂದ ರೆಡಿ ಆತನ್ ತುಲೆ. ಈ ಬಂದನ್ ಒಂಜಿ ತೋಪುಗು ಪಾಡ್ಗ.
ಇತ್ತೆ ತೋಪುಗ್ ಪಾಡ್ದಿನ ಬಂದೊಗು ಅವು ಗೆತ್ತೀತಿನ ಯಾನ್ ತೌತೆನ್ ಪಾಡೊಂದುಲ್ಲೆ. ಒಂತೆ ತೌತೆ ಐಕೆ ಪಾಡ್ದು ಕಡೆದೆ ಪ್ಲೇಟ್ ಹಿಡಿತಿನೇನು ಒಂದು ತಟ್ಟೆ ಹಿಡಿತಿನ ಎಣ್ಣೆಕ್ ಪಾಡ್ನಿ. ನೀರು ದೋಸೆದ ಬಂದದ ಚೂರು ದಪ್ಪ ಇತ್ತಂಡೆ ಅವು ಮಸ್ತ್ ದಪ್ಪ ಮಲ್ಪೊಡ್ಚಿ. ಇತ್ತೆ ಬಾಯಿ ಮುಚ್ಚಿದೊಂಜಿ ಪತ್ತು ನಿಮಿಷ ಬುಡ್ಪೆ. ಅಂಚೆನೆ ಇಂಚಿಡ್ ನೀರುಳ್ಳಿ ಒಂಜಿ ಒಂತೆ ತಾರೈನ್ ಕಟ್ ಮಲ್ತುದು ದೀತೆ ಯಾನ್ ಒಂದು ಒಗ್ಗರಣೆಗೆ ಪಾಡ್ರೆಗ್ ಪಂದ್. ಯಾನ್ ನೆಕ್ಕ್ ಸೋಡಾ ಪಾಡ್ದಿಜಿ ಗೆಂಡದಡ್ಡೆಗ್. ಇತ್ತೆ ಕುಕ್ಕರ್ ಬೆಚ್ಚಾರೆಗ್ ದೀತೆ. ಬೆಚ್ಚಾಪಿನ ಕುಕ್ಕರ್ಗ್ ಒಂಜಿ ಮೂಜಿ ನಾಲ್ ಚಮಚದಾತ್ ಜಾಸ್ತಿ ಎಣ್ಣೆ ಪಾಡೊಡ್ಚಿ, ಅವು ಎಣ್ಣೆ ಎಣ್ಣೆ ಆಪುಂಡು ಗೆಂಡದಡ್ಡೆ, ಅವು ತಿನ್ನಗ ಬೊಕ್ಕ ಎಡ್ಡೆ ಆಪುಜಿ. ಎಣ್ಣೆ ಬೆಚ್ಚಾತಿನಕ್ಕಿತ್ತೆ ನೀರುಳ್ಳಿ ಪಾಡೊಂದುಲ್ಲೆ. ಅಂಚನೆ ಅವು ತಾರಾಯಿ ಕಟ್ ಮಲ್ದೆತೆ ಅವೆನ್ನ ಪಾಡುವೆ ನೆಕ್ಕೆ. ಇತ್ತೆ ಸರಿಯಾದ್ ನೀರುಳ್ಳಿ ಬೊಕ್ಕ ತಾರಾಯಿ ಕಾಯೋಡು. ನೀರುಳ್ಳಿಲ ತಾರಾಯಿಲ ಕಲರ್ ಚೇಂಜ್ ಆತುಂಡು, ಕಾಯ್ದುಂಡು, ಕಮ್ಮೆನೆಲ್ಲ ಬರ್ಪುಂಡು. ಇತ್ತೆ ಒಂಜಿ ತಟ್ಟೆಗೆ ಎತ್ತೀಪೆ ಉಂದೆನ್. ಉಂದು ಮಿತ್ತುಗ್ ಪಾಡ್ರೆ ಬೊಕ ಬಂದ ಪಾಡ್ದೆ ಬೊಕ ಮಿತ್ತುಗ್ ಪಾಡ್ರೆ ಪಂದ್ ಯಾನ್ ಗೆತ್ತುದೀನಿ. ಉಂದು ಎಡ್ಡೆ ಕಾಯ್ದುನತೆ. ನೆಕ್ಕಿತ್ತೆ ನಮ ಬಂದ ಮೈಪುಗ. ಸೋಡಾ ಪಾಂಡ ಅವು ಲೇಯರ್ ಲೇಯರ್ ಆದ್ ಲಾಯ್ಕ್ ಬರ್ಪುಂಡು. ಯಾನ್ ಸೋಡಾ ಬೊಡ್ಚಿ ಪಂದೆ ಪಾಡ್ದಿಜಿ, ಆಂಡಲ ನಿಕಲೆ ಗೆಂಡದಡ್ಡೆ ಏತ್ ಶೋಕಾತನ್ ಪಂದ್ ತೋಜಾವೆ ತುಲೆ. ಬಂದ ಪಾಡ್ದಾಕಿನ ಯಾನ್ ತಟ್ಟೆಡ್ ಗೆತ್ತಿತ್ತಿನ ನೀರುಳ್ಳಿನ ನೆಕ್ಕೆ ಪಾಡೊಂಡೆ. ಅವು ವಿಡಿಯೋ ಎನ್ನ ಆದಿತ್ತುಜಿ, ಯಾನ್ ಸ್ಟಾರ್ಟ್ ಮಲ್ದಿನೇಜಿ, ಅಂಚಾದ್ ಒಂಜೆಂಡ ಮಿಸ್ಟೇಕ್ ಆಂಡ್. ಯಾನ್ ಒಂಜಿ ಅರ್ಧ ಗಂಟೆ ಬೇಯ್ಪಾದ್ ಸ್ಲೋ ಫ್ಲೇಮುಡು ತವ ದೀದ್ ಇತ್ತೆ ಚಪ್ಪೆ ಆಯಿ ಬೊಕ್ಕ ನಿಕಲೆಗ್ ತೋಜಾವೆ ಗೆಂಡದಡ್ಡೆ ಎಂಚ ಆತುಂಡು ಪಂದ್. ಫಸ್ಟ್ ಒಂಜಿ ಮೂಜಿ ನಿಮಿಷ ಹೈ ಫ್ಲೇಮ್ ದೀವೊಡು. ಐಟೆಡ್ ಬೊಕ್ಕ ತವ ದೀದ್ ಸ್ಲೋ ಫ್ಲೇಮ್ ದೀದ್ ಬೇಯ್ಪಾದಿನ ಒಂದು ಗೆಂಡದಡ್ಡೆ ಸೈಡ್ ನೆತ್ತ ಬುಡ್ಪಾವೆ. ಸೈಡ್ ಬುಡ್ಪಾದ್ ಒಂಜಿ ಪ್ಲೇಟ್ಗ ತಾಟ್ಗ ಗೆಪ್ಪು ಉಂದೆನ್. ಮಸ್ತ್ ನಸೆ ನಸೆ ಆದ್ ಆತುಂಡು. ತುಲೆ ಒಂಜಿ ಅನ್ನ ತಾಟ್ಗ್ ಗೆತ್ತೆ ಉಂದೆನ್ ಗೆಂಡದಡ್ಡೆ ಎಂಚ ಆತುಂಡು ಕೈತಲ್ಡ್ ನಿಕಲೆಗ್ ತೋಜಾವೊಂದುಲ್ಲೆ. ಮಸ್ತ್ ಸಾಫ್ಟ್ ಆದ್ ಆತುಂಡು, ರುಚಿಲ ಬಾರಿ ಶೋಕ್ ಆತುಂಡು. ನಿಕುಲ್ಲ ಉಂದೆನ್ ಟ್ರೈ ಮಲ್ತುದು ತೂಲೆ. ಆ ಒಂಜಿ ಅನ್ ಪಂತುಜಿ ದಾದ ಪಂಡ ಕುಕ್ಕರ್ದ ಸಿಟಿಗೆ ಇದೆ ಗೆತ್ತದು ಲಿಡ್ ಮುಚ್ಚಿದಿರ ಒಂಜಿ ವಿಡಿಯೋ ಏನಡ ಆತುಜಿ ಅನ್ ಸಾರಿ ಪನ್ಪೆ ನಿಕಲೆ, ಸಾರಿ ಕೇನ್ವೆನ್ ದಾಯೆಗ್ ಪಂಡ ಎಂಕ್ ದೀತಿನ ವಿಡಿಯೋ ಸ್ಟಾರ್ಟ್ ಮಲ್ದೆಂದೆ ಸ್ಟಾರ್ಟ್ ಆತುಜಿ ಅಂಚಾದ್ ಸಾರಿ. ಇತ್ತೆ ಕಟ್ ಮಲ್ತ್ ತೋಜಾವೆ ನಿಕಲೆ ಗೆಂಡದಡ್ಡೆ ಎಂಚ ಆತುಂಡು ಪಂದ್. ರಬ್ಬರ್ ಬೊಕ್ಕ ಐತ ಸಿಟಿಗೆ ಎತ್ತದು ಫಸ್ಟ್ ಒಂಜಿ ಮೂಜಿ ತತ್ತನ ನಾಲ್ ನಿಮಿಷ ಫಾಸ್ಟ್ ದಿಲೆ. ಐಟೆಡ್ ಬೊಕ್ಕ ಒಂಜಿ ತವ ದೀದ್ ಸ್ಲೋ ದಿಲೆ. ತವ ಇಜ್ಜಂದಾಂಡ ಸ್ಲೋ ದೀಂಡಲ ಆಪುಂಡು, ಒಂಚಿ ಅಡಿ ಕರೆಂಟ್ ಉಂಡು ಆತಿಗೋಸ್ಕರ ನಮ್ಮ ತವ ದೀಪಿನಿ. ಇತ್ತೆ ಕಟ್ ಮಲ್ತದ್ ನಿಕಲೆಗ್ ತೋಜಾವೊಂದುಲ್ಲೆ ತೂಲೆ. ನೆಟ್ ನಿಕಲೆಗ್ ಸೋಡಾ ಪಂಡ ಬರ್ಪುಂಡತೆ ಒಂಥರ ಲೇಯರ್ಲ ಲೆಕ್ಕ ಪರದೆ ಪರದೆದ ಲೆಕ್ಕ ಅಂಚಿನ ತೋಜಿಯುಜಿ ನಿಕಲೆಗ್. ಸಾಫ್ಟ್ ಆತುಂಡು, ಮಸ್ತ್ ಎಡ್ಡೆ ಆತಿನ ಗೆಂಡದಡ್ಡೆ ರೆಡಿ ಆತುಂಡು ತೂಲೆ.
ಯಾನ್ ನಿಕಲೆ ಕಟ್ ಮಲ್ತುಲ ತೋಜಾವೆ ಎಂಚ ಆತುಂಡು ಪಂದ್. ಬೆಯ್ಯರೆಲ್ಲ ಲಾಯ್ಕಡ್ ಬೇಯ್ದುಂಡು, ರುಚಿಲ ಬಾರಿ ಶೋಕ್ ಆತುಂಡು. ನಿಕುಲ್ಲ ಇಂಚ ಟ್ರೈ ಮಲ್ಪೆ, ಒಂಚೂರು ಡಿಫ್ರೆಂಟ್ ಆದ್ ಮಲ್ದೆ ಪಂಡತೆ. ಏಪಲ ಐಕ್ ನುಪ್ಪು ಪಾಡ್ದು ಮಲ್ಪುನ ತುಲೆ ಅಡಿಲ ಮರ್ಗಿಲ್ ಕರಟುದುಜಿ, ಚೂರು ಕಪ್ಪ ಆಪುಂಡು, ಅವು ಆಪಿನನೆ ಸಹಜ. ಬೊಕ್ಕ ಬಾರಿ ರುಚಿ ಆಯಿನ ಒಂಜಿ gendada Adde ರೆಡಿ ಆತುಂಡು. ಬೊಕ್ಕ ಈತ್ ಕಲರ್ ಬರ್ಪುಂಡೆ ಅಡಿ ಮರ್ಗಿಲ್ ಐತ ಗೆಂಡದಡ್ಡೆದ. ಇತ್ತೆ ಕಟ್ ಮಲ್ತ್ ಪೀಸ್ ಮಲ್ತ್ ದೀತೆ, ಅವೆನ್ನ ತೋಜಾವೆ ಬೋಡಂಡೆ. ಎಂಕ್ ಇಡೀ ಗೆಂಡದಡ್ಡೆನ್ ಯಾನ್ ಅಡಿ ಮರ್ಗಿಲ್ ತೋಜಾದ್ ಐಕೋಸ್ಕರ ನಿಕಲೆಗ್ ಕನ್ಫರ್ಮ್ ಆಡ್ ಎಂಚ ಆತುಂಡು. ನಿಕುಲು ಎನ್ನರೆ ಬಲ್ಲೆ ಕರೆಂಟ್ ತೋಜಾದ ಐಕ್ ಪ್ರತಿಯೊಂಜೆನ್ನ ತೋಜಾವೆ ಕಟ್ ಮಲ್ತಿನಿ. ಎಂಕ್ ಫಸ್ಟ್ ನೆನಪು ಪೋದಿತ್ತು ನಾವು. ಅಂಚ ಪೂರ gendada Adde ಬಾರಿ ಶೋಕ್ ಆತುಂಡು, ನಸೆ ನಸೆ ಆದ್ ರುಚಿಲ ಬಾರಿ ಎಡ್ಡೆ ಆತುಂಡು. ನಿಕುಲ್ಲ ಟ್ರೈ ಮಲ್ಪಲೆ, ಇಷ್ಟ ಅಂಡ ಒಂಜಿ ಲೈಕ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದ ಅಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಆಯ್ನತ್ ವಿಡಿಯೋನ್ ಶೇರ್ಲ ಮಲ್ಪಲೆ, ಸಪೋರ್ಟ್ ಮಲ್ಪಲೆ ಪಂದ್ ಇನಿತ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.